ಎಲ್ರಿಗೂ ನಮಸ್ಕಾರ. ಏನಿದು ಬೆಳ ಬೆಳಗ್ಗೆನೆ ಬಸ್ ಸ್ಟಾಪಿಗೆ ಬಂದು ಏನು ಮಾಡಕತ್ತೀನಿ ಅಂತ ಅನ್ಕೊಂಡ್ರಾ? ಸೊ ಏನಿಲ್ಲ, ಇವತ್ತು ಗುಲ್ಬರ್ಗ ಯೂನಿವರ್ಸಿಟಿಗೆ ಹೋಗೋದಿತ್ತು. ಸೊ ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ. ಯಾಕೆ ಹೋಗ್ಕತ್ತೀನಿ ಅಂತಂದರೆ, ಸೊ ನಮ್ಮದು ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಸಲುವಾಗಿ ಸೊ ಕೆಲಸ ಇತ್ತು. ಅದಕ್ಕೆ ನಾನು ಇವ್ ನಮ್ಮ ಫ್ರೆಂಡು ಇಬ್ಬರು ಸೇರಿಗೇಸಿ ಈಗ ಗುಲ್ಬರ್ಗಕ್ಕೆ ಹೋಗ್ಕತ್ತಿದ್ವಿ. ಅದಕ್ಕೆ ಈಗ ರಾಯಚೂರು ಬಸ್ಸಿಗೆ ಹತ್ತಿದ್ವಿ. ಸೊ ರಾಯಚೂರು ಬಸ್ ಹತ್ತಿಗೇಸಿ ಟಿಕೆಟ್ ತಗೊಂಡಿವಿ ರಾಯಚೂರಿಗೆ. ಸೊ ಈಗ ರಾಯಚೂರಿಗೆ ಹೋದ್ಮೇಲೆ ಏಳುವರೆಗೆ ಟ್ರೈನ್ ಐತೆ. ಸೊ ಅಲ್ಲಿದ್ದ ಗುಲ್ಬರ್ಗಕ್ಕೆ ಹೋಗ್ಬೇಕು. ಸೊ ಫೈನಲಿ ರಾಯಚೂರಿಗಂತೂ ರೀಚ್ ಆದ್ವಿ. ಸೊ ಈಗ ರಾಯಚೂರು ರೀಚ್ ಆದ್ಮೇಲೆ ಸೊ ಇವಾಗ ಬಸ್ಸಿಂದ ಇಳಿಗೇಸಿ ಆಟೋ ತೊಗೊಂಡು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಸೊ ಜಲ್ದಿ ಜಲ್ದಿ ಇಳಿದ್ಗೇಸಿ ಹೋದರೆ ಸ್ವಲ್ಪ ಬೇಗ ಮುಟ್ಬೋದು. ಮತ್ತು ಟ್ರೈನ್ ಮಿಸ್ ಆಯ್ತಪ್ಪ ಅಂತಂದರೆ ಲೇಟ್ ಹತ್ತುವರೆಗೆ ಆದಂತ ಹೇಳಿದ್ರು. ಸೊ ಅದಕ್ಕೆ ಜಲ್ದಿ ಹೋಗೋ ಮೇಲೆ ಅಂತ ಹೇಳಿದ್ ನಮ್ಮ ಫ್ರೆಂಡಿಗೆ. ಸೊ ಇಳಿದ್ಗೇಸಿ ಹೋಗ್ಕತ್ತೀವಿ ಆಟೋ ಹುಡ್ಕಕ್ಕೆ. ಸೊ ಕೇಳ್ಬೇಕು ಅವ್ರನ್ನ ಎಷ್ಟು ಎಷ್ಟು ಆತು ಅಂತ ಅನ್ಗೇಸಿ ಎಲ್ಲ ಕೇಳಿ ಸ್ಟೇಷನ್ಗೆ ಹೋಗ್ಬೇಕು. ಸೊ ಈಗ ಆಟೋ ಸಿಕ್ತಿ. ಸೊ ಈಗ ಆಟೋದಾಗ ಕುಂತೀವಿ. ಕುಂದ್ರೆ ಅದು ಕೇಳಿದ್ವಿ ಅವ್ನಿಗೆ, ರೀ ನಾಷ್ಟನ ಏನಾರು ಮಾಡಿ ಹೋಗಂಬಾರೆ ಅಂತಂದ್ರೆ, ಏ ಬೇಡ ಮತ್ತೆ ಟೈಮ್ ಆಗಿಬಿಡ್ತಾ, ಟ್ರೈನ್ ಮಿಸ್ ಆದರೆ ಮತ್ತೆ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಹಂಗೆ ಸುಮ್ಮನೆ ಹೋಗ್ಬಿಟ್ಟು ಮತ್ತೆ ಏನು ಮಾಡುತ್ತೆ. ಸೊ ಈಗ ಸ್ಟೇಷನಿಗೆ ಬಂದ್ವಿ. ಈಗ ರೈಲ್ವೆ ಸ್ಟೇಷನ್ಲಿದ್ದ ಸೊ ಟಿಕೆಟ್ ತಗೋಬೇಕು. ಟಿಕೆಟ್ ತಗೊಂಡ್ಗೇಸಿ ಸೊ ಗುಲ್ಬರ್ಗಕ್ಕೆ ಹೋಗ್ಬೇಕು. ಸಿಕ್ಕ ಟಿಕೆಟ್ ಕೌಂಟ್ರ್ನಲ್ಲಿ ನೋಡಿದ್ವಿ, ಜನ ಫುಲ್ ಇದ್ದರು. ಸೊ ಅದಕ್ಕೆ ಇಲ್ಲೇ ತಗೊಂಬಿಡಂಬ, ಅಲ್ಲೇ ಆನ್ಲೈನ್ನಾಗ ಪೇ ಮಾಡಿಗೇಸಿ ಅಂತ ಹೇಳಿದ್ನೆ. ಸೊ ಇಲ್ಲಿಯೂ ಜನ ಇದ್ದರು. ಒಂದು ಎರಡು ನಿಮಿಷ ವೆಯ್ಟ್ ಮಾಡಿದ್ವಿ. ಸೊ ವೆಯ್ಟ್ ಮಾಡಿ ಆದಮೇಲೆ ಟಿಕೆಟ್ ತಗೋಕತ್ತೀವಿ. ಅವನಿಗೆ ಗೊತ್ತಾಗಲಿಲ್ಲ, ನಾನು ಹೇಳ್ಕೊಟ್ನಿ ಹಿಂಗೆ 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 ಎಲ್ಲ ಸ್ಕ್ಯಾನ್ ಮಾಡ್ಬೇಕು ಹಿಂಗೆ ಅಂತ ಹೇಳ್ಕೊಟ್ನಿ. ಸೊ ನಾ ಇದು ಫಸ್ಟ್ ಟೈಮ್ ಬರೋಕತ್ನಿ, ಆದ್ರೆ ಸ್ವಲ್ಪ ಗೊತ್ತಾಯ್ತು ಹಿಂಗೆ ಹಿಂಗೆ ಅಂತ ಅದನ್ನೆಲ್ಲ ನೋಡಿದ್ಮ್ಯಾಗ. ಸೊ ಸಿಕ್ಸ್ಟಿ ಫೈವ್ ರುಪೀಸ್ ಒಬ್ಬರಿಗೆ. ಸೊ ಒಬ್ಬರಿಗೆ ಇಲ್ಲಿದ್ದ ಗುಲ್ಬರ್ಗಕ್ಕೆ ಹೋಗೋಕೆ ಅರವತ್ತೈದು ರೂಪಾಯಿ. ಸೊ ಅರವತ್ತೈದು ರೂಪಾಯಿನ ಪೇ ಮಾಡಿದರೆ ಇಲ್ಲಿ ಕೆಳಗಡೆ ಟಿಕೆಟ್ ಬರುತ್ತೆ, ಅಲ್ಲಿ ಸ್ಕ್ಯಾನ್ ಮಾಡಿ ಪೇ ಮಾಡಿಬಿಟ್ರೆ ಆಯ್ತು. ಇಲ್ಲಿ ಕೆಳಗಡೆ ಸೊ ಒಬ್ಬರಿಗೆ ಒಂದು ಟಿಕೆಟ್ ಬರುತ್ತೆ.
ಎಲ್ಲ ಸೀಟ್ ನೋಡಿದ್ವಿ, ಮೇಲೆ ಎರಡು ಸೀಟ್ ಖಾಲಿದ್ದು, ಮೇಲೆ ಕುಂದ್ರಂಬಾಲೆ ಅಂತ ಅನ್ಗೇಸಿ ಮೇಲೆ ಈಗ ಮೇಲೆ ಒಂದು ಸೀಟ್ ಖಾಲಿದ್ದು ಮೇಲೆ ಕುಂತ್ಕೊಂಡ್ವಿ. ಕೆಳಗಡೆ ಕುಂತ್ರೆ ಬೇಸಿತ್ತು ಆ ಕಡೆ ಕಿಟಕಿ ಭಾಗದಾಗ. ನಾನು ಅಷ್ಟು ನೋಡಲಿಲ್ಲ, ಕೆಳಗಡೆ ಎಲ್ಲ ಜನ ಇದ್ರಲ್ಲ, ಅದಕ್ಕೆ ಮೇಲೆ ಯಾರು ಇರಲಿಲ್ಲ. ಸೊ ಮೇಲೆ ಕುಂತ್ಕೊಂಡ್ವಿ. ಸೊ ಆಮೇಲೆ ಕೆಳಗೆ ಇಳಿದು ಬಂದ್ವಿ. ಆ ಕಡೆ ನೋ ಕಿಟಕಿದಲ್ಲಿ ಕುಂದ್ರಂಬಾಲಿ ಆ ಕಡೆ ನೋಡಮಂದು ಒಂದು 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 ತಾಸು ಹಂಗೆ ನೋಡಿದ್ವಿ. ಸೊ ಈಗ ಸಮೋಸೆ ತಗೊಂಡ್ವಿ. ಆ ಕಡೆ ಮತ್ತು ಬೆಳಿಗ್ಗೆ ಏನು ತಿಂದಿಲ್ಲಲ್ಲ, ಸಮೋಸೆ ತಿಂದ್ವಿ. ಸೊ ಸಮೋಸೆ ಏನು ಅಷ್ಟೇನು ಟೇಸ್ಟ್ ಇರಲಿಲ್ಲ ಒಯ್ದು ಆ ಕಡೆ, ಅದಕ್ಕೆ ತಿನ್ನಬಾರ್ದು ನೋಡಪ್ಪ ಟ್ರೈನ್ಯಾಗ ಬರೋವು ಏನು. ಸೊ ಇದು ಯಾವ ವಾಡಿ ಜಂಕ್ಷನಿಗೆ ಬಂದ್ವಿ. ವಾಡಿ ಜಂಕ್ಷನ್ ಎಲ್ಲ ಮೊಬೈಲ್ನಾಗ ಚಾರ್ಜ್ ಎಲ್ಲ ಖಲಾಸ್ ಆಗಿಬಿಟ್ಟಿತ್ತು, ಸಾಂಗ್ಸ್ ಎಲ್ಲ ಕೇಳಿ ವೀಡಿಯೋಸ್ ಮಾಡಿ. ಸೊ ಚಾರ್ಜಿಂಗ್ ಇಟ್ಟಿದ್ವಿ. ಸೊ ಫೈನಲಿ ಕಲಬುರ್ಗಿಗೆ ರೀಚ್ ಆದ್ವಿ ನಾವು, ನಾವು ಎಲ್ಲಿ ಬರ್ಬೇಕಲ್ಲಿ. ಸೊ ಕಲಬುರ್ಗಿಗೆ ಬಂದ್ಮ್ಯಾಗೆ ನಾವೀಗ ಗುಲ್ಬರ್ಗಕ್ಕೆ ಜ ಗುಲ್ಬರ್ಗ ಯೂನಿವರ್ಸಿಟಿಗೆ ಹೋಗ್ಬೇಕು ಇಲ್ಲಿಂದ. ಸೊ ಈಗ ಕೆಳಗಡೆ ಇಳಿಬೇಕು. ಸೊ ಜನ ಎಲ್ಲಿದ್ದರು ಹಂಗೆ ಇಳಿದ್ವಿ. ಸೊ ಈಗ ಇಲ್ಲಿದ್ದ ಇಳಿಗೇಸಿ ಗುಲ್ಬರ್ಗ ಯೂನಿವರ್ಸಿಟಿಗೆ ಯಾವ ಆಟೋ ಹೋಗ್ತದಂತ ನೋಡಿ ಸೊ ಅದರಲ್ಲೇ ಹೋಗ್ಬೇಕು. ನೋಡಿ ಜನ ನೋಡಿದ್ರೆ ಫುಲ್ ಇದ್ದಾರಪ್ಪ, ಇಲ್ಲಿ ಬಸ್ನ್ಯಾಗೂ ಫುಲ್ ಇರ್ತಾರೆ, ಇದ್ರಾಗೂ ಫುಲ್ ಇರ್ತಾರೆ. ಸೊ ಇನ್ನು ಇವಾಗೇ ಕಡಿಮೆ ಅನಿಸ್ತದೆ, ಯಾಕಂದರೆ ಬೆಳಿಗ್ಗೆ ಬಂದ್ವಲ್ಲ, ಸೊ ಅದಕ್ಕಿನ್ನ ಕಮ್ಮಿ ಅಂದ್ರೆ ಇನ್ನು ನಾವು ಹೋಗಲ್ಕಿನ್ನ ಫುಲ್ ಜನ ಜಾಸ್ತಿ ಇರ್ತಾರೆ. ಇವಾಗನ ಸ್ವಲ್ಪ ಕಡಿಮೆ ಕಂಡ್ರೆ ನನಗೆ. ಈಗ ಆಟೋ ಆಟೋ ಹೋಗ್ಬೇಕು ತಗೊಂಡು ಇವ್ನಿಗೂ ಗೊತ್ತಿಲ್ಲ ಅಂತಂದು ಆಟೋದ ಎಲ್ಲಿ ಕೇಳ್ಬೇಕಂತ ಕೇಳಕ್ಕೆ ಹೋದ್ನಿ, ಹೆಂಗೆ ಹೆಂಗಪ್ಪ ಎಷ್ಟು ಅಂತ ಎಲ್ಲಿ ಹೋಗಕ್ಕೆ. ಸೊ ಅವ್ರೇನಂದರು ನೂರೈವತ್ತು ರೂಪಾಯಪ್ಪ ಅಂತಂದರು. ಸೊ ನೂರೈವತ್ತು ರೂಪಾಯಿ ನಾವು ಅಂತಲ್ಲೇ ರಾಯಚೂರ್ಲಿದ್ದ ಗುಲ್ಬರ್ಗ ಬಂದ್ವಪ್ಪ, ಒಬ್ರಿಗೆ ಅರವತ್ತೈದು ರೂಪಾಯಿ ನೂರೈವತ್ತು ಕಿಲೋಮೀಟ್ರ್. ನೀವು ಜಸ್ಟ್ ಒಂದು ಐದು ಕಿಲೋಮೀಟ್ರಿಗೆ ಒಬ್ಬರಿಗೆ ಎಪ್ಪತ್ತೈದು ರೂಪಾಯಿ ತಗೊಂತೀರೇನು ಅಂತಂದ್ರೆ, ಏ ಇಲ್ಲಪ್ಪ ನಮ್ಮ ರೇಟ್ ಇಷ್ಟೇ ಐತೆ, ನೀವು ಬಂದ್ರೆ ಬರ್ರಿ ಬಿಟ್ರು ಬಿಡ್ರಿ ಅಂತಂದ್ರು. ಮತ್ತು ಏನು ಮಾಡುತ್ತೆ ನಿರ್ವಿಲ್ಲ, ಮತ್ತು ಈಗ ಅಲ್ಲಿದ್ದು ಇಲ್ಲಿ ಬಂದು ಮತ್ತು ಇಲ್ಲಿದ್ದು ವಾಪಸ್ ಹೋಗೋಕ್ಕಾಗಲ್ಲಲ್ಲ. ಸೊ ಅದಕ್ಕೆ ನೂರು ರೂಪಾಯಿ ಹೇಳಿದ್ವಿ, ಒಬ್ಬರಿಗೆ ಐವತ್ತು ರೂಪಾಯಿ ಸರಿ ಅಂತ ಅನ್ಗೇಸಿ ಹತ್ತಿದ್ವಿ. ಹತ್ತಿ ಆದ್ಮೇಲೆ ಇಲ್ಲಿದ್ದ ಎಷ್ಟು ಕಿಲೋಮೀಟ್ರ್ ಆತಪ್ಪ ಅಂತ ಕೇಳಿದ್ವಿ, ನಾಲ್ಕು ನಾಲ್ಕೂವರೆ ಕಿಲೋಮೀಟ್ರ್ ಆತಪ್ಪ ಅಂತ ಹೇಳಿದರು. ಇದೇ ನಾವು ಬರಬೇಕಾಗಿರೋ ಜಾಗ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಎಂಟ್ರಿ. ಸೊ ಇಲ್ಲಿಂದ ಹೋದ್ರೇ ಸೊ ಒಂದು ಕಿಲೋಮೀಟ್ರ್ ಹಂಗೆ ಹೋದರೆ ನಾವು ಯೂನಿವರ್ಸಿಟಿಗೆ ಒಳಗೆ ಹೋಗಿಬಿಡ್ತೀವಿ ಅಂತಂದರು. ಸೊ ಆಯ್ತು ಒಳಗನೆ ಕರ್ಕೊಂಡು ಹೋಗ್ರಪ್ಪ ಅಂತಂದ್ವಿ. ಸೊ ಒಳಗೆ ಹೊಂಟ. ಸೊ ಅವರು ಆಟೋದವ್ರು ಬರೋದು ಇಲ್ಲಿಗೆ ಲಾಸ್ಟ್ ಅಂತ ಹೇಳಿದ್ರು ಪರ್ಮಿಷನ್. ಸೊ ಸರಿ ಆಯ್ತು ಅಂತಂದು ಇಲ್ಲೇ ಇಳಿಸಿದ್ರು. ಸೊ ಇಲ್ಲಿದ್ದ ನಡ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳಿದ್ರು. ಸರಿ ಆಯ್ತು ಅನ್ಗೇಸಿ ಅಲ್ಲಿದ್ದ ಹೋದ್ವಿ. ಹ್ಞೂ ಅಂತೂ ಇಂತೂ ನಾವು ಬಂದಿದ್ದ ಕೆಲಸ ಮುಗೀತು. ನಮ್ಮ ಮಾರ್ಕ್ಸ್ ಕಾರ್ಡು ಎಲ್ಲ ಸೊ ನಾವೆಲ್ಲ ಏನೇನು ಬೇಕಲ್ಲ ಅವೆಲ್ಲ ತಗೊಂಡ್ಗೇಸಿ. ಸೊ ಇಲ್ಲಿಗ ಮಧ್ಯಾಹ್ನ ಹೊತ್ತಾಗಿಬಿಟ್ಟಿತ್ತಲ್ಲ, ಬೆಳಿಗ್ಗೆ ಏನಿಲ್ಲ ಸಮೋಸೆ ಅಷ್ಟೇ ತಿಂದಿದ್ವಿ. ಸೊ ಅದಕ್ಕೆ ಊಟನ ಮಾಡೋಕೆ ಹೋಂಬ ಅಂತನ್ಗೇಸಿ ಇಲ್ಲಿ ಕ್ಯಾಂಟೀನ್ ಇತ್ತು, ಕ್ಯಾಂಟೀನಿಗೆ ಕರ್ಕೊಂಬಂದೆ. ಸೊ ಕ್ಯಾಂಟೀನಾಗ ಏನು ತಿನ್ಬೇಕಂತ ನೋಡಿದ್ರೆ ದೋಸೆ ಉಪ್ಪಿಟ್ಟು ಅವೆಲ್ಲ ಇದ್ವು. ಇವೆಲ್ಲ ಬೇಡಪ್ಪ ಸುಮ್ಮನೆ ಊಟ ಊಟ ಉಂಡ್ಬಿಡಮ ಅಂತ ಅಂತಂದ್ವಿ. ಅದಕ್ಕೆ ಚಪಾತಿ ಊಟ ಐತಪ್ಪ ಅಂತಂದ್ರು. ಸರಿ ಚಪಾತಿ ಊಟನೇ ತಗೊಂಬಂದ್ರಿ. ಇವನು ಹಪ್ಪಳ ಥರದ ತಿಂದ್ಬಿಟ್ಟು ಗುಳುಮ್ ಅಂತ ಅನ್ಗೇಸಿ. ಸೊ ಇದು ಹಪ್ಪಳ ಎಲ್ಲ ತಿಂದ್ವಿ, ಚಪಾತಿ ತಿಂದ್ವಿ. ಸೊ ನಮ್ಮ ಸೈಡ್ ನೋಡಿದರೆ ಚಿತ್ರಾನ್ನ ಪಲಾವು ಅವೆಲ್ಲ ಕೊಡ್ತಾರೆ, ಇಲ್ಲಿ ಏನಿಲ್ಲ, ಓನ್ಲಿ ವೈಟ್ ರೈಸ್. ಸೊ ಇದು ಹಪ್ಳಗೂ ಏನಿಲ್ಲ, ಕರ್ಚಿಪಾದಂಗೆ ಇದೆ, ಎಲ್ಲ ಮೆತ್ತಗೆ ಇದೆ, ಏನು ಕರ್ಮ್ ಕರ್ಮಲ್ಲ ಏನಿಲ್ಲ. ಇದೊಂದು ಓದೋದೇ ಇರಲ್ಲ ಆ ಕಡೆ ಒಯ್ದು ಓದಿ ಆದ್ಮ್ಯಾಗ ನೋಡ್ರಿ ಎಲ್ಲ ಬಡೇ ಮಾರ್ಕ್ಸ್ ಕಾರ್ಡಿಗೆ ಅದಕ್ಕೆ ಫೀಸ್ ಅಂತ ಅದಂತ ಇದಂತ ಎಲ್ಲ ಇದಕ್ಕೆ ಸಾಕಾಗಿ ಹೋಗ್ಬಿಡುತ್ತೆ. ಇದು ಆ ಕಡೆ ತಿರ್ಗಾಕೆ ಬೇಸರ. ಎಲ್ಲ ಬಂದು ಕೆಲಸ ಮುಗ್ದಾದ್ಮ್ಯಾಗ ಈಗ ರೈಲ್ವೆ ಸ್ಟೇಷನ್ಗೆ ಹೋಗ್ಕತ್ತಿದ್ವಿ. ಸೊ ಮತ್ತೆ ಅಲ್ಲಿ ಒಂದು ಆಟೋ ಹತ್ಕೊಂಡ್ಗೇಸಿ ಈಗ ರೈಲ್ವೆ ಸ್ಟೇಷನ್ಗೆ ಹೋಗಿ ಮತ್ತೆ ಈಗ ಜಲ್ದಿ ಹೋದ್ರೆ ಟ್ರೈನ್ ಸಿಗ್ತದೆ, ಮತ್ತು ಟ್ರೈನ್ ಲೇಟಾಗಿ ಹೋದ್ರೆ ಮತ್ತೆ ನೈಟ್ ಆಗಿಬಿಡ್ತಂದು ಸ್ಟೇಷನಿಗೆ ಬಂದು ಇವು ಚಕ್ಲಿ ಇವು ಬಟಾಣಿ ಎಲ್ಲ ತಗೊಂಡ್ಗೇಸಿ ತಿನ್ಕೊಂತ ಹಂಗೆ ಸುಮ್ಮನೆ ಅಲ್ಲೇ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ, ಅಲ್ಲೇ ಓಡಾಡ್ಕೊಂಡು. ಸೊ ಟ್ರೈನ್ ಬಂತು, ಟ್ರೈನಲ್ಲಿ ಅಲ್ಲೆಲ್ಲ ಟಿಕೆಟ್ ತಗೊಂಡು ಟಿಕೆಟ್ ತಗೊಂಡು ಸೊ ಬಾಯ್ ಬಾಯ್ ಕಲಬುರ್ಗಿ ಜಂಕ್ಷನ್ ಅಂತ ಟಾಟಾ ಮಾಡಿಗೇಸಿ ಸೊ ಸೀಟ್ ಹುಡ್ಕಕತ್ತಿದ್ವಿ ಎಲ್ಲೇ ಇದಾವೆ ಅಂತ. ನಾವು ನೋಡಿದ್ರೆ ಎರಡುವರೆಗೆ ಬಂದ್ವಿ, ಟ್ರೈನ್ ನೋಡಿದರೆ ನಾಲ್ಕುವರೆಗೆ ಬಂದದ. ಸೊ ಅಲ್ಲೆಲ್ಲ ವೆಯ್ಟ್ ಮಾಡ್ಕೊಂಡು ಕುಂತೀವಿ ಒಯ್ದ ಕಡೆ. ಇಲ್ಲಿ ಈಗ ಫುಲ್ಲು ಜನ ತುಂಬಿಬಿಟ್ರು ಎಲ್ಲ, ಎಲ್ಲಿ ಬೇಕಲ್ಲಿ ಮಕ್ಕಂಬಿಟ್ಟಾರ, ಸೀಟೇ ಇಲ್ಲ, ಎಲ್ಲೇನು ಕುಂತಂಬಿಟ್ರೆ. ನಾವು ಹುಡುಕಿ ಹುಡುಕಿ ಸಾಕಾಗಿ ಹೋಯ್ತು. ಈ ಬೋಗಿಲಿದ್ದ ಆ ಬೋಗಿಗೆ ಹೋಯ್ತೀವಿ, ಆ ಬೋಗಿಲಿದ್ದ ಈ ಬೋಗಿಗೆ ಬರ್ತೀವಿ. ಸೊ ಎಲ್ಲ ಓಡಾಡಿ ಓಡಾಡಿ ನನ್ನ ಕಾಲೆಲ್ಲ ಕಿತ್ತು ಹೋಗ್ಬಿಡ್ತೇವೆ, ಎಲ್ಲ ಕ್ರಾಕ್ಸ್ ಹಾಕಿದ್ನೆಲ್ಲ ಅದಕ್ಕೆಲ್ಲ ಕಾಲೆಲ್ಲ ಕಿತ್ತು ಹೋಗ್ಬಿಡ್ತೇವೆ ಆ ಕಡೆ. ಸೊ ಫೈನಲಿ ಶಕ್ತಿ ನಗರಕ್ಕೆ ಬಂದ್ವಿ. ಸೊ ಈ ಎಲ್ಲ ಹೊಗೆ ಹೊಗೆ ಹೋಗ್ತಾ ಇರೋದು ನೋಡಿದರೆ ಕೆ ಜಿ ಎಫ್ನಲ್ಲಿ ಕಾಣಂಗೆ ಕಾಣಕತ್ತೈತೆ. ಸೊ ಹಂಗೆ ವ್ಯೂ ಚೆನ್ನಾಗಿತ್ತು, ಎಲ್ಲ ನೋಡ್ಕೊಂಡ್ಗೇಸಿ ಶಕ್ತಿ ನಗರಕ್ಕೂ ಟಾಟಾ ಮಾಡ್ಗೇಸಿ ಈಗ ರಾಯಚೂರಿಗೆ ಬಂದ್ವಿ. ಸೊ ರಾಯಚೂರಿಗೆ ಬಂದಾದ್ಮ್ಯಾಗ ಇವಾಗ ಈಗ ಊರಿಗೆ ಹೋಗ್ಬೇಕು. ಸೊ ಈಗ ಟೈಮ್ ಎಷ್ಟಾಗಿದೆ ಅಂದರೆ ಏಳುವರೆ ಏಳುವರೆ ಎಂಟು ಗಂಟೆ ಆಗಿತ್ತು. ಈಗ ನಾವು ಮಾನಿಗೆ ಹೋಗೋ ಫಸ್ಟಿಗೆ ಎಲ್ಲ ಒಂಬತ್ತುವರೆ ಹಂಗೆ ಆತದ ಅಂತಂದೆ. ಸೊ ಹಂಗೆ ಹೋಗ್ಬಿಡಮ್ಮ ಅಂತಂದೀವಿ ನಮ್ಮ ಫ್ರೆಂಡ್. ಏಯ್ ತಿಕ್ಕೊಳ್ಳಿ ಸುಮ್ಮನಿರಲ್ಲ ಏಯಪ್ಪ, ಮುಂಜಾನೆ ಮುಂಜಾನೆ ಏನು ಹೊಟ್ಟೆಗೆ ಏನು ನಾಷ್ಟ ಇರ್ಲಾರ್ದಾನೆ ಕರ್ಕೊಂಡು ಹೋಗಿದ್ವಿ, ಮತ್ತೆ ಹಂಗೆ ಉಪವಾಸ ನಾರ್ಕೊಂತ ಹೋಗಮೇನ ಅಂತ ಅನ್ಗೇಸಿ ಅವನಿಗೆ ಹೇಳಿದ್ನಿ. ಅವಾಗ ಏ ಆಯ್ತು ತಗೊಂಡು ಹೋದ್ವಿ. ಸೊ ನಾವು ಫ್ರೈಡ್ ರೈಸ್ ತಗೊಂಡೆ, ಅವನು ಪಲಾವ್ ತಗೊಂಡ. ನೀ ಪಲಾವ್ ತಿನ್ನಪ್ಪ, ನಾ ಫ್ರೈಡ್ ರೈಸ್ ತಿಂತೀನಿ ಅನ್ಗೇಸಿ ಏನೋ ಒಂದು ತಿಂದ್ವಿ ಆ ಕಡೆ ಹೊಟ್ಟಿಗೆ ಸ್ವಲ್ಪ. ಆದ್ಮೇಲೆ ನಮ್ಮ ಮಾನ್ವಿ ಬಸ್ ಬಂತು. ಈಗ ಮಾನ್ವಿ ಬಸ್ ಹತ್ಕೊಂಡು ಈಗ ಸೊ ಫೈನಲಿ ನಮ್ಮ ಮಾನ್ವಿಗೆ ಬಂದ್ವಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್, ಟಾಟಾ.